ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಬ್ರಹ್ಮಗಂಟು ಕತೆಯ ಮುಂದಿನ ಸಂಚಿಕೆಯನ್ನು ಶುರು ಮಾಡೋಣ. ಭವಾನಿ, ನಿನ್ನೆ ಬಿಗ್ ಬಾಸ್ ನೋಡಿದ್ಯಾ? ಎಷ್ಟು ಮಜಾ ಇತ್ತು ಗೊತ್ತಾ? ನಾನಂತೂ ನಕ್ಕು ನಕ್ಕು ಸಾಕಾದೆ. ಆಗ ತಾನೇ ಆಫೀಸ್ಗೆ ಬಂದ ನೀಲ ತನ್ನ ಕೊಲೀಗ್ ಭವಾನಿ ಜೊತೆ ಮಾತಿಗಿಳಿದಳು. ಇಲ್ಲ ಕಣೆ, ನಾನು ನಿನ್ನೆ ಮನೆಗೆ ಹೋಗಿದ್ದೇ ಲೇಟ್. ಸ್ವಲ್ಪ ದಿನದಿಂದ ಬಾಸ್ ಆಫೀಸ್ಗೆ ಬಂದಿಲ್ಲ, ಸೊ ಅವರು ಬರೋವರೆಗೂ ಸ್ವಲ್ಪ ಫ್ರೀಯಾಗಿರ್ಬೋದು ಅಂದ್ಕೊಂಡೆ. ಆದರೆ ಈ ನಿಹಾರಿಕಾ ಮೇಡಮ್ ಇದ್ದಾರಲ್ಲ, ನಮ್ಮ ಜೀವ ತಿನ್ನೋಕೆ ಅಂತಲೇ ಇದ್ದಾರೆ ಅನಿಸುತ್ತೆ. ಮನೆಗೆ ಹೋಗೋ ಲಾಸ್ಟ್ ಮೂಮೆಂಟ್ನಲ್ಲಿ ಅವರಿಗೆ ವಹಿಸಿದ ಕೆಲಸನ ನನಗೆ ಕೊಟ್ಟರು. ಮನೆಗೆ ಹೋಗೋ ಅಷ್ಟರಲ್ಲಿ ತಡರಾತ್ರಿಯಾಗಿತ್ತು. ಬೇಸರದಿಂದಲೇ ತನ್ನ ಅಸಮಾಧಾನವನ್ನು ಹೊರಹಾಕಿದಳು ಭವಾನಿ. ಹೌದು ಕಣೆ, ಮೊನ್ನೆ ನನಗೂ ಹೀಗೆ ಆಗಿತ್ತು ಎಂದು ಹೇಳುತ್ತಿರುವಾಗಲೇ ಟಕ್ ಟಕ್ ಎಂದು ಯಾರೋ ನಡೆದು ಬರುವ ಶಬ್ದ ಕೇಳಿಸುತ್ತಿದ್ದ ಹಾಗೆ ಎಲ್ಲರೂ ಸಹ ತಮ್ಮ ಮಾತುಗಳನ್ನು ಅಲ್ಲಿಗೆ ನಿಲ್ಲಿಸಿಬಿಟ್ಟರು. ಗಜಿಬಿಜಿ ಎನ್ನುತ್ತಿದ್ದ ಆಫೀಸ್ ಪೂರ್ತಿ ನಿಶಬ್ದವಾಗಿತ್ತು. ಗಂಭೀರವಾಗಿಯೇ ನಡೆದು ಬಂದ ಮೃತ್ಯುಂಜಯ ಎಲ್ಲರ ಕಡೆಗೊಮ್ಮೆ ದಿಟ್ಟಿಸಿ ತನ್ನ ಕ್ಯಾಬಿನ್ ಕಡೆ ಹೆಜ್ಜೆ ಹಾಕುತ್ತಿದ್ದರೆ, good morning sir, happy morning sir ಎಂದು ಕುಳಿತಲ್ಲಿಯೇ ವಿಶ್ ಮಾಡುತ್ತಿದ್ದರೆ ಯಾರಿಗೂ ಪ್ರತ್ಯುತ್ತರಿಸದೆ ನೇರವಾಗಿ ಹೋಗಿ ತನ್ನ ಸೀಟಿನಲ್ಲಿ ಕುಳಿತ. ಅದಾದ 5 ನಿಮಿಷಕ್ಕೆ ಭವಾನಿ ಹಾಗೂ ನೀಲ ಇಬ್ಬರಿಗೂ ತನ್ನ ಕ್ಯಾಬಿನ್ಗೆ ಬರುವಂತೆ ಹೇಳಿ ಕಳಿಸಿದ. ಬಾಸ್ ತಮ್ಮನ್ನು ಕರೆಯುತ್ತಿದ್ದಾರೆ ಎನ್ನುವ ವಿಷಯ ತಿಳಿಯುತ್ತಿದ್ದ ಹಾಗೆ ಇಬ್ಬರೂ ಮುಖ ಮುಖ ನೋಡಿಕೊಂಡಿದ್ದರು. ನಾವಿಷ್ಟು ಹೊತ್ತು ಮಾತಾಡಿದ ಮಾತು ಅವರಿಗೆ ಗೊತ್ತಾಗಿ ಹೋಯ್ತಾ ಎನ್ನುವಂತೆ. ಅದೇ ಭಯದಲ್ಲಿಯೇ "May I come in sir?" ಎಂದು ಕೇಳಿ ಅವನು ಒಳಗೆ ಬರಲು ಅನುಮತಿ ಸೂಚಿಸಿದ ಕೂಡಲೇ ಅವನ ಮುಂದೆ ತಲೆ ತಗ್ಗಿಸಿ ನಿಂತರು ಇಬ್ಬರು. ಭಯದಲ್ಲಿ ನಿಂತಿರುವವರ ಕಡೆ ನೋಡಿ, ಕೂತ್ಕೊಳ್ಳಿ ಎಂದ ಗಂಭೀರವಾಗಿ. ನಂತರ ಇಬ್ಬರಿಗೂ ಒಂದೊಂದು ಎನ್ವಲಪ್ ಕೊಟ್ಟು, ಇನ್ಮೇಲೆ ನೀವಿಬ್ಬರು ಇಲ್ಲಿಗೆ ಬರೋ ಅವಶ್ಯಕತೆ ಇಲ್ಲ, ನೀವಿನ್ನು ಹೊರಡಬಹುದು ಎಂದ. ನಮ್ಮಿಂದ ಏನು ತಪ್ಪಾಯಿತು ಅಂತ ಗೊತ್ತಿಲ್ಲ, ಆದರೆ ಏನೇ ಆಗಿದ್ರೂ ಸಾರಿ ಸರ್, ನೆಕ್ಸ್ಟ್ ಟೈಮಿಂದ ಮತ್ತೆ ಈ ಥರ ತಪ್ಪು ಮಾಡಲ್ಲ ಎಂದು ಒಟ್ಟಿಗೆ ಕೇಳಿಕೊಂಡಿದ್ದರು. ಮಿಸ್ ಭವಾನಿ, ನೀಲ, ಯಾರಾದರೂ ಏನಾದರೂ ಕೊಟ್ಟರೆ ಮೊದಲು ಅದನ್ನು ತೆಗೆದು ನೋಡೋ ಅಭ್ಯಾಸ ಮಾಡ್ಕೊಳ್ಳಿ. ಎನ್ವಲಪ್ ಓಪನ್ ಮಾಡಿ ಓದ್ರಿ ಮೊದಲು ರೇಗಿದಾಗ ಇಬ್ಬರು ಕೂಡಲೇ ತೆರೆದು ನೋಡಿದರು.
ತೆಗೆದು ನೋಡಿದ ತಕ್ಷಣ ಇಬ್ಬರು ಮುಖ ಮುಖ ನೋಡಿಕೊಂಡು thank you so much sir ಎಂದರು ಖುಷಿಯಲ್ಲಿ. ನಿಮ್ಮಿಬ್ಬರಿಗೂ ನಮ್ಮ ಇನ್ನೊಂದು ಕಂಪ್ನಿಗೆ ಟ್ರಾನ್ಸ್ಫರ್ ಮಾಡಿದ್ದೀನಿ, ಆದರೆ ನಿಮಗೆ ಲೇಟ್ ನೈಟ್ವರೆಗೂ ಕೆಲಸ ಮಾಡೋಕೆ ಯಾರು ಹೇಳಿದ್ದು? ಅದು ನಿಹಾರಿಕಾ ಮೇಡಮ್ ಸರ್, ಹೊರಡುವ ಸಮಯಕ್ಕೆ ಕಾಲ್ ಮಾಡಿ ಕೆಲಸ ಕೊಟ್ಟರು, ಎಲ್ಲವನ್ನ ಮುಗಿಸ್ಕೊಂಡು ಹೋಗೋ ಅಷ್ಟರಲ್ಲಿ ಲೇಟಾಯಿತು ಎಂದವರ ಮಾತಿಗೆ okay, you can go now ಎಂದಾಗ ಇಬ್ಬರು ಎದ್ದು ಹೋಗಿದ್ದರು. ಅದಾದ 10 ನಿಮಿಷದಲ್ಲಿ ನಿಹಾರಿಕಾ ಅವನ ಮುಂದೆ ಇದ್ದಳು. ನಿಮಗೆ ಕಾಮನ್ ಸೆನ್ಸ್ ಅನ್ನೋದೇನಾದರೂ ಇದೆಯಾ? ಲೇಟ್ ನೈಟ್ವರೆಗೂ ಅವರಿಬ್ಬರ ಕೈಯಲ್ಲಿ ಕೆಲಸ ಮಾಡೋಕೆ ಯಾರು ಹೇಳಿದ್ದು? ಅಷ್ಟಕ್ಕೂ ಆ ಕೆಲಸನ ನಾನು ನಿಮಗೆ ವಹಿಸಿದ್ದು, ಇದರರ್ಥ ನೀವೇ ಮಾಡಬೇಕು ಅಂತ ತಾನೇ ಎಂದು ಗಂಭೀರವಾಗಿ ಪ್ರಶ್ನಿಸಿದ. ಸಾರಿ ಸರ್, ನಿನ್ನೆ ಲೀವ್ನಲ್ಲಿದ್ದೆ ಸೊ ಎಂದು ಹೇಳಿ ಮಾತು ನಿಲ್ಲಿಸಿದಳು. ಯಾರನ್ನು ಕೇಳಿ ಲೀವ್ ಹಾಕಿದ್ರಿ? ನೀವು ನನ್ನ PA ಅಂದ ಮಾತ್ರಕ್ಕೆ ನೀವೇನು ಸ್ಪೆಷಲ್ ಅಂತ ಅಂದ್ಕೊಂಡಿದ್ದೀರಾ? ಎಮರ್ಜೆನ್ಸಿ ಇತ್ತು ಸರ್, ಅದಕ್ಕೆ ಕೇಳೋಕ್ಕಾಗಲಿಲ್ಲ. ಕೆಲಸ ಯಾರು ಮಾಡಿದ್ರೇನು, ಆ ಕೆಲಸ ಆಗೋದು ಮುಖ್ಯ ಅಲ್ವಾ? ಅಷ್ಟಕ್ಕೂ ಈಗೇನಾಯಿತು ಅಂತ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀರಾ? ಬೆಳಿಗ್ಗೆಯಿಂದ ಅವನ ನಡೆಯಿಂದ ಬೇಸರವಾಗಿದ್ದಲ್ಲದೆ ಈಗ ಆಫೀಸ್ನಲ್ಲೂ ಬೈತಾ ಇರೋದು ನೋಡಿ ಕೋಪ ಬಂದಿತ್ತು ಅವಳಿಗೂ. ಇನ್ನೂ ಏನಾಗಬೇಕಾಗಿತ್ತು? ಅಷ್ಟೊತ್ತಲ್ಲಿ ನಿನ್ನೆ ಅವರು ಮನೆಗೆ ಹೋಗಬೇಕಾದ್ರೆ ಕೆಲವು ಜನ ಕುಡುಕರು ಅವಳನ್ನು ಹಿಂಬಾಲಿಸ್ಕೊಂಡು ಹೋಗಿದ್ದಾರೆ. ಅದೇ ಸಮಯಕ್ಕೆ ನಮ್ಮ ಡ್ರೈವರ್ ಹೋಗಿ ಡ್ರಾಪ್ ಮಾಡಿದ್ದಕ್ಕೆ ಸರಿಯೋಯ್ತು. ಇಲ್ಲ ಅಂದಿದ್ರೆ ಏನು ಮಾಡಬೇಕಾಗಿತ್ತು? ಅವ್ರ ಕುಟುಂಬಕ್ಕೆ ಏನಂತ ಆನ್ಸರ್ ಮಾಡ್ತಾಯಿದ್ರಿ ಎಂದು ಟೇಬಲ್ ಮೇಲೆ ಬಡಿದು ಕೋಪದಲ್ಲಿ ಗುಡುಗಿದಾಗ ಮತ್ತೇನು ಮಾತಾಡದೆ ಸುಮ್ಮನೆ ನಿಂತಳು. This is the last warning. ಇನ್ಮೇಲೆ ಇದು ರಿಪೀಟ್ ಆಗಬಾರ್ದು. ಎಷ್ಟೇ ಕೆಲಸ ಇರಲಿ, ಯಾವ ಲೇಡೀಸ್ ವರ್ಕರ್ ಕೂಡ 6 ಗಂಟೆ ಮೇಲೆ ಕೆಲಸ ಮಾಡಬಾರ್ದು. Do you get it? ಎಂದಾಗ ಸರಿ ಎಂದು ತಲೆಯಾಡಿಸಿ ಅವನ ಕ್ಯಾಬಿನಿಂದ ಹೊರಗೆ ಬಂದಿದ್ದಳು. ಅಂದು ಸಂಜೆ ಕೆಲಸ ಮುಗಿಸಿ ಮನೆಗೆ ಹೋದವಳ ಕೋಪ ತನ್ನ ಗಡಿ ದಾಟಿತ್ತು. ಹೇ ಮೃತ್ಯು, ನನಗೆ ಬೈತೀಯಾ? ಅದೆಷ್ಟು ಬೈತೀಯೋ ಬೈಯಿ, ನೀನಾಡಿದ ಪ್ರತಿ ಮಾತಿಗೂ ಪ್ರತೀಕಾರ ತೀರಿಸ್ಕೊಳ್ದೆ ಬಿಡೋಳಲ್ಲ ನಾನು ಎಂದು ಕೂಗಾಡಿದವಳು ಅದೇ ಕೋಪದಲ್ಲಿ ಹೋಗಿ ಒಡೆದದ್ದು ತನ್ನ ಮನೆಯಲ್ಲೇ ಕಟ್ಟಿ ಹಾಕಿರುವ ವ್ಯಕ್ತಿಯ ಮೇಲೆ. ಅವಳ ಪ್ರತಿ ಕೋಪಕ್ಕೂ ಬಲಿಪಶುವಾಗುವುದು ಆ ಮುಗ್ಧ ಜೀವ ಒಂದೇ. ದಿನಗಳು ಸಾಗುತ್ತಿದ್ದವು. ಆದರೂ ಒಂದಲ್ಲ ಒಂದು ಕಾರಣ ಇಟ್ಟುಕೊಂಡು ಮೃತ್ಯುಂಜಯ ಮಾತ್ರ ಅಧೀರಾಳಿಗೆ ಬೈಯುವುದನ್ನು ಬಿಟ್ಟಿರಲಿಲ್ಲ.
ಆವತ್ತೊಂದು ದಿನ ಆಫೀಸಿಂದ ಮಧ್ಯಾಹ್ನನೇ ಮನೆಗೆ ಬಂದಿದ್ದ ಮೃತ್ಯು ತನ್ನ ಅಮ್ಮನ ರೂಮಿಗೆ ನಡೆದು ಅವರ ಆರೋಗ್ಯ ವಿಚಾರಿಸಿ ತನ್ನ ರೂಮಿಗೆ ಬಂದವನು ಬಾಗಿಲಲ್ಲೇ ಹಾಗೆ ನಿಂತು ಬಿಟ್ಟನು. ರೂಮಿನ ಒಳಗೆ ಆಯುರ್ವೇದಿಕ್ ಮೆಡಿಸನ್ಗೆ ಸಂಬಂಧಪಟ್ಟ ಕೆಲವು ಪುಸ್ತಕಗಳನ್ನು ಮೇಲಿನ ಕಬೋರ್ಡ್ನಲ್ಲಿ ಇಡುತ್ತಿದ್ದಳು ಅಧೀರ. ಮೇಲಿನ ಕಬೋರ್ಡ್ ಕೈಗೆ ಎಟುಕದಿದ್ದ ಕಾರಣ ಸ್ಟೂಲ್ ಒಂದರ ಮೇಲೆ ನಿಂತು ಅವುಗಳನ್ನು ಜೋಡಿಸುವ ಕೆಲಸಕ್ಕೆ ನಿಂತಿದ್ದಳು ಹುಡುಗಿ. ಬಾಲ್ಕನಿಯ ಡೋರ್ ತೆರೆದಿದ್ದ ಕಾರಣ ತಂಪಾದ ತಂಗಾಳಿ ರೂಮಿನ ಒಳಗೆ ನುಗ್ಗಿ ಬಂದು ಅಧೀರಾಳ ಕೆಲಸಕ್ಕೆ ತೊಂದರೆ ಮಾಡುತ್ತಿತ್ತು. ಫ್ರೀಯಾಗಿ ಬಿಟ್ಟಿದ್ದ ಕೂದಲು ಗಾಳಿಗೆ ಹಾರಾಡುತ್ತಾ ಮುಖದ ತುಂಬ ಬರುತ್ತಿದ್ದರೆ ಛ್ ಎಂದುಕೊಂಡು ಅವುಗಳನ್ನು ಕಿವಿಯ ಹಿಂದೆ ಸಿಕ್ಕಿಸಿಕೊಂಡು ತನ್ನ ಕೆಲಸ ಮುಂದುವರಿಸಲು ನೋಡುತ್ತಿದ್ದಳು. ಮೃತ್ಯುವಿನ ಕಣ್ಣಿಗೆ ನೋಡುತ್ತಿದ್ದ ಅಧೀರ ಮೃತ್ಯುವಿನ ಕಣ್ಣಿಗೆ ತುಂಬ ಮುದ್ದಾಗಿ ಕಂಡಿದ್ದಳು. ಆದರೂ ಮತ್ತೆ ಮತ್ತೆ ಬಂದು ತೊಂದರೆ ಕೊಡುತ್ತಲೇ ಇದ್ದಾಗ ರೋಸಿ ಹೋದವಳ ಹಾಗೆ ನಿಟ್ಟುಸಿರು ಬಿಟ್ಟವಳು ತನ್ನ ಕೈಗಳಿಂದ ಎಲ್ಲ ಕೂದಲನ್ನು ಸೇರಿಸಿ ತುರುಬು ಕಟ್ಟಿಕೊಂಡಳು, ಮತ್ತೆ ಅವು ತೊಂದರೆ ಕೊಡದಂತೆ. ಅವಳು ಕೈ ಎತ್ತಿ ಕೂದಲು ಕಟ್ಟುವ ವೇಳೆಗೆ ಜೋರಾಗಿ ಬೀಸಿದ ಗಾಳಿಗೆ ಅವಳುಟ್ಟ ಸೀರೆಯ ಸೆರಗು ಸರಿದು ಬಳುಕೋ ಬಳ್ಳಿಯಂತಹ ನಡು ಕಾಣಿಸಿದ್ದೇ ಸ್ಟನ್ ಆದವನ ಹಾಗೆ ನಿಂತುಬಿಟ್ಟ ಮೃತ್ಯುಂಜಯ. ಅವನ ಅರಿವಿಗೂ ಬಾರದೆ ಹೂವಿನಂತೆ ಕೋಮಲವಾದ ಸೊಂಟವನ್ನು ಸ್ಪರ್ಶಿಸುವ ಬಯಕೆಯಾಗುತ್ತಿತ್ತು. ಕೆಲವು ನಿಮಿಷ ಅವಳ ಅಂದ ಚಂದವನ್ನೇ ನೋಡುತ್ತಾ ಕಳೆದು ಹೋಗಿದ್ದವನು ತಕ್ಷಣ ವಾಸ್ತವಕ್ಕೆ ಬಂದು ತನ್ನ ಮುಖ ತಿರುಗಿಸಿಬಿಟ್ಟ. ಹೇ ಮೃತ್ಯು, ಇದೇನು ಮಾಡ್ತಾ ಇದ್ದೀಯಾ? ನಿನ್ನ ಮನಸ್ಸಲ್ಲಿ ಈಗಾಗಲೇ ಮಿಂಚುಗೆ ಜಾಗ ಕೊಟ್ಟು ಇನ್ನೊಂದು ಹುಡುಗಿನ ಈ ರೀತಿ ನೋಡೋದು ತಪ್ಪು ಎಂದು ತನಗೆ ತಾನೇ ಹೇಳಿಕೊಂಡಾಗ, ಅವಳು ಇನ್ನೊಂದು ಬೇರೆ ಹುಡುಗಿಯಲ್ಲ, ಈಗವಳು ನಿನ್ನ ಹೆಂಡತಿ. ಒಬ್ಬ ಗಂಡನಾಗಿ ತನ್ನ ಹೆಂಡತಿಯನ್ನು ಹೀಗೆಲ್ಲ ನೋಡುವುದರಲ್ಲಿ ತಪ್ಪಿಲ್ಲ ಎಂದು ಬುದ್ಧಿ ಹೇಳಿದಂತೆಯಾಯಿತು. ಬೇಡ ಬೇಡವೆಂದರೂ ಪುನಃ ಅವನ ಕಣ್ಣು ಅವಳ ಸೊಂಟದ ಕಡೆ ಹರಿಯುತ್ತಿತ್ತು. ಓ ಗಾಡ್, ಏನಾಗಿದೆ ನನಗೆ? ನಾನಿವಳನ್ನು ಹೀಗೆ ನೋಡೋದನ್ನು ಇವಳೇನಾದರೂ ನೋಡಿದ್ರೆ ನನ್ನ ಬಗ್ಗೆ ಏನು ತಿಳ್ಕೊಳ್ಳಲ್ಲ ಎಂದುಕೊಂಡು ಎರಡು ಬಾರಿ ಗಂಟಲು ಸರಿ ಮಾಡಿಕೊಂಡನು. ಇಷ್ಟು ಹೊತ್ತು ತನ್ನ ಕೆಲಸದಲ್ಲಿ ಮುಳುಗಿದ್ದವಳು ಅವನು ಮಾಡಿದ ಸೌಂಡ್ಗೆ ಎಚ್ಚೆತ್ತು ಅವನ ಕಡೆ ತಿರುಗಿದಳು. ನೀವ್ಯಾವಾಗ ಬಂದ್ರಿ ಸರ್ ಎಂದು ಕೇಳುತ್ತಾ ಸ್ಟೂಲಿಂದ ಕೆಳಗಿಳಿದು ನಿಂತಳು.
ನೀನು ನನ್ನ ಟೆಂಪ್ಟ್ ಮಾಡೋಕ್ಕೆ ಟ್ರೈ ಮಾಡುವಾಗಲೇ ಬಂದೆ ಎಂದು ರೇಗಿದಂತೆ ಹೇಳಿದಾಗ ಹುಡುಗಿಗೆ ಗೊಂದಲವಾಯಿತು. ಏನು ಸರ್ ಹಾಗಂದರೆ? ಅರ್ಥವಾಗದೆ ಕೇಳಿದಳು. ಏನಿಲ್ಲ, ಫ್ರೆಶ್ ಆಗಿ ಬರ್ತೀನಿ, ಊಟಕ್ಕೆ ರೆಡಿ ಮಾಡು ಹೋಗೆ ಎಂದಾಗ ಸರಿ ಎಂದು ಕೆಳಗೆ ನಡೆದಳು. ಈ SMSಗೆ ನಂಗೇನಾದರೂ ಹೇಳಿಲ್ಲ ಅಂದರೆ ಸಮಾಧಾನನೇ ಆಗಲ್ಲ ಅನಿಸುತ್ತೆ. ನಾನು ಯಾಕೆ ಇವನನ್ನು ಟೆಂಪ್ಟ್ ಮಾಡೋಕೆ ನೋಡಲಿ ಎಂದು ಗೊಣಗಿಕೊಂಡೇ ಊಟಕ್ಕೆ ತಟ್ಟೆ ಇಟ್ಟಳು. ಫ್ರೆಶ್ ಆಗಿ ಡೈನಿಂಗ್ ಟೇಬಲ್ ಬಳಿ ಬಂದು ಊಟಕ್ಕೆ ಕುಳಿತ ಮೃತ್ಯುಂಜಯನಿಗೆ ಊಟ ಬಡಿಸಿ ಪಕ್ಕದಲ್ಲೇ ನಿಂತಳು. ಎಲ್ರದ್ದು ಊಟ ಆಯ್ತಾ? ಆಯಿತು. ನಿಂದು ಎಂದು ಕೇಳಬೇಕು ಎಂದುಕೊಂಡವನು ಕೇಳದೆ ಸುಮ್ಮನಾದ. ಸ್ವಲ್ಪ ಸಾಂಬಾರಾಕು ಎಂದಾಗ ಸರಿ ಎಂದು ತಲೆಯಾಡಿಸಿ ಹತ್ತಿರ ಬಂದು ಸಾಂಬಾರ್ ಬಡಿಸುತ್ತಿದ್ದರೆ ಮೃತ್ಯುಂಜಯನ ಕಣ್ಣು ಪುನಃ ಅವಳ ನಡುವಿನತ್ತ ಹೋಗಿತ್ತು. ಥು, ಏನೋ ಆಗಿದೆ ನನಗಿವತ್ತು ಎಂದು ತನ್ನ ಮೇಲೆ ತಾನೇ ರೇಗಿಕೊಂಡು ಊಟವನ್ನು ಅರ್ಧಕ್ಕೆ ಬಿಟ್ಟು ಎದ್ದು ಹೋಗಿದ್ದ. ಅಯ್ಯೋ ರಾಮ, ಈ SMSಗೆ ಏನಾಯಿತು? ಅರ್ಧಕ್ಕೆ ಊಟ ಬಿಟ್ಟು ಹೋಗುವಾಗಿದ್ದರೆ ಸಾಂಬಾರಾಕು ಅಂತ ಯಾಕೆ ಕೇಳಿದ್ದು? ಒಳ್ಳೆ ಆಫ್ ಮೆಂಟಲ್ ಸಹವಾಸ ಆಯಿತು ಎಂದು ರೇಗಿಕೊಂಡು ಎಲ್ಲವನ್ನೂ ಎತ್ತಿಟ್ಟಳು ಅಧೀರ. ಮುಂದುವರಿಯುವುದು.